Hello family, welcome back to our YouTube channel. ಇವತ್ತು ಶಿವಮೊಗ್ಗ ಹೊರಟಿದ್ದೀವಿ. ನಮ್ಮ ಜೊತೆ ಒಂದು ಎಕ್ಸ್ಟ್ರಾ ಲಗೇಜ್ ಇದೆ ಹಿಂದೆ, ಅದು ನನ್ನ ತಂಗಿ. ಇವತ್ತು ಇನ್ನೊಂದು ಸ್ಪೆಷಲ್ ವಿಷಯ ಏನಪ್ಪ ಅಂತಂದರೆ, ಒಬ್ಬರು ಸ್ಪೆಷಲ್ ಪರ್ಸನ್ನ ಮೀಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಅವ್ರು ಯಾರು ಅನ್ನೋದನ್ನ ಅಲ್ಲಿಗೆ ಹೋಗ್ಬಿಟ್ಟೆ ಅವ್ರ ಹತ್ರನೇ ಇಂಟ್ರೋ ಕೊಡ್ತೀವಿ.
ಬರೋವಾಗ ಬರೋವಾಗ ಇಸ್ಕೊಳ.
ಇವಾಗ ಏನಪ್ಪ ಆಗಿದೆ ಅಂತಂದರೆ, ನಮ್ಮ ಕಾರ್ ಸರ್ವಿಸಿಗೆ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ಫ್ರೆಂಡ್ ಕಾರ್ ಇಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಯಾ, ಬನ್ನಿ, ನಮ್ಮ ಜರ್ನಿ ಜೊತೆ ನೀವು ಒಟ್ಟಿಗೆ ಇರಿ, ನಮ್ಮ ಜರ್ನಿ ಒಟ್ಟಿಗೆ ನೀವು ಇರಿ. So yeah, once again welcome back to YouTube channel.
Hi ma'am.
ಯಾರು ಬಂದಿದ್ದು? ಹೌದಾ, ಏನಂದ್ರು?
ಫೋಟೋ ತಗೊಳ್ಳೋಣ.
ಜೋರಾಗಿ ಹೇಳು.
ಹಗ್. ಹೇಳಿ ಅವರೇ, ಏನು ಮಾಡಿದ್ರಿ, ಎಲ್ಲಿ ಹೋಗಿದ್ರಿ?
ಅಪ್ಪ, ನಂಗೆ ಆಗ್ತಾ ಇರಲಿಲ್ಲ.
ಹಾಂ.
ಬಿಸ್ಲಿಗ ಇವಾಗ ಹೇಗೆ ಅನ್ನಿಸ್ತಿದೆ? ಇವಾಗ ಚೆನ್ನಾಗಾಯ್ತಾ?
ನಂಗೆ ಅದ್ಭುತ ಸಿಟ್ಟಿ ಅಕ್ಕ ಸಿಕ್ಕಿದ್ರು, ನಂಗೆ ತುಂಬಾ ಖುಷಿ ಆಯ್ತು.
ನಮಗೂ ಸಖತ್ ಖುಷಿ ಆಯ್ತು.
ಏನ್ ಅನ್ನಿಸ್ತು?
ಸಿಕ್ಕಾಪಟ್ಟೆ ಖುಷಿ ಆಯ್ತು. ಆಮೇಲೆ ಏನಂತ ಹೇಳಿದ್ರೆ, ಎಷ್ಟು ಹಂಬಲ್ ಅಂದ್ರೆ ಅವರು, ಅದು ಹೇಗೆ ಎಕ್ಸ್ಪ್ಲೈನ್ ಮಾಡೋದು? ನಿಜವಾಗ್ಲೂ ಮಾತ್ರ ಒಳ್ಳೆ ಕೈಂಡ್ ಹಾರ್ಟ್ ಅನ್ನಿಸ್ತು. ಅವರೇ ಪಾಪ, ನಾವು ಜಸ್ಟ್ ಟೆಕ್ಸ್ಟ್ ಮಾಡಿದ್ವಿ ಅಷ್ಟೇ, ಇದು ನಮ್ಮೂರು ಅಂತ ಹೇಳ್ಬಿಟ್ಟು. ಅವಾಗ ಅವರು ಸಿಗಿ ಅಂತ ಹೇಳಿದಾಗ ನಾವು ಸಿಕ್ಕಿದ್ವಿ ಹೋಗಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಆಸೆ ಮಾಡಿದ್ರು. ಅದನ್ನು ಹೇಳೋಕ್ಕಾಗಲ್ಲ, ಅಷ್ಟು ಆಸೆ.
ನನಗೆ ತುಂಬಾ ಖುಷಿ ಆಯ್ತು. ಅವರು ನಿಜವಾಗ್ಲೂ ಅವ್ರೆಷ್ಟು ದೊಡ್ಡ ಸೆಲೆಬ್ರಿಟಿ, ಅವ್ರು ನೋಡಿದ್ರೆ ನಾವು ಎಷ್ಟು ಸಿಂಪಲಾಗಿ ಮಾತಾಡ್ಸಿದ್ರು ಅಂತಂದರೆ ಸಖತ್ ಖುಷಿ ಆಯಿತು. ಅವರಿಬ್ಬರು ಅಕ್ಕ ತಂಗಿನೂ ಅಷ್ಟೇ, ನನಗಂತೂ ತುಂಬಾ ಇಷ್ಟ. I love you so much ಇಬ್ಬರಿಗೂ ಹೇಳ್ತಾ ಇದ್ದೀನಿ. ಅವರಂತೂ ಏನು ಹೇಳಿ, ಸಖತ್ ಕ್ಯೂಟ್ ಆಗಿದ್ದಾರೆ ಅವ್ರು ಮಾತ್ರ. ಶ್ರೀಯನ್ ತುಂಬ ಆಸೆ ಮಾಡ್ತಾರೆ. ನಮ್ಮ ವಿಡಿಯೋ ವೈರಲ್ ಆದಾಗಿಂದನೂ ಶ್ರೀಯನ್ನ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡ್ಕೊಂಡು ಬರ್ತಿರೋದನ್ನು ಅಲ್ಲಿ ಅವರು ಕೂಡ ಮೇಜರ್ ಪಾರ್ಟ್ ಅವ್ರದ್ದಿದೆ. ಯಾಕಂದರೆ ಅವ್ರು ನಮ್ಮನ್ನು ಫಾಲೋ ಮಾಡಿದ್ರು ಅಲ್ವಾ ಅಪ್ಪು?
ಹೌದು.
ಸಖತ್ ಖುಷಿ ಆಗ್ತು ನಂಗಂತೂ ಅವ್ರನ್ನ ಮೀಟ್ ಆಗಿ. So thank you so much, ma'am. Thank you, thank you, thank you so much. Kandamma, ಹೆಂಗಿದೆ ಅಮ್ಮ? ಸೂಪರಾ? ಏನದು? ಕಾರ್ನ್ಸ್ ಅಲ್ಲಡಿ, ಪ್ರಾನ್ಸ್, ಪ್ರಾನ್ಸ್.
ನಿಂಗೆ ಇಷ್ಟನಾ?
ಪ್ಲೇಟ್ ಖಾಲಿ ಖಾಲಿ.
ಖಾಲಿ.
ಹ್ಮ್.
ನನ್ನ ಕ್ರಾನ್ಸ್ ಖಾಲಿ.
ಖಾಲಿ.